ಜೀವಕ್ಕೆ ಅಪಾಯ ಆಗುವಂಥದ್ದು ಒಂದು ಕಡೆ, ಇನ್ನೊಂದು ಮನೆಗಳಿಗೆಲ್ಲ ಆ ಲೈಟ್ನಿಂಗಿಂದ ಸಿಡಿಲು ಹೊಡೆದು ಅವರಲ್ಲಿರುವಂಥ ಎಲ್ಲ ಅನೇಕ ಏನು ಸಲಕರಣೆಗಳಿದೆ, ಎಕ್ವಿಪ್ಮೆಂಟ್ಸು ಮತ್ತು ಬೇರೆ ಬೇರೆ ಫ್ರಿಜ್ಜು ಎಲ್ಲ ಬರ್ನ್ ಆಗಿ ಹೊಟ್ಟೋಗುವಂಥದ್ದು ಆಗ್ತದೆ. ಸೊ ಅದನ್ನು ಪ್ರಿವೆಂಟ್ ಮಾಡೋದಕ್ಕೂ ಇದು ಸಹಾಯ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಸೊ ಅದನ್ನು ಕೂಡ ಮಾಡೋದಕ್ಕೆ ಹೇಳಿದ್ದೀವಿ. ಸೊ ಈ ರೀತಿಯಾಗಿ ಒಟ್ಟಾರೆ ಸಮಗ್ರವಾಗಿ ಇವತ್ತು ಈ ವಿಚಾರಗಳ ಬಗ್ಗೆ ಚರ್ಚೆ ಮಾಡಿ ಸ್ಪಷ್ಟವಾದಂಥ ಅವರಿಗೆ ಆದೇಶಗಳು ಕೊಟ್ಟಿದ್ದೇವೆ. ಇದರ ಮತ್ತು ಮುಂದೆ ಏನೇನು ಕ್ರಮಗಳು ತಗೊಳ್ಬೇಕು ಅನ್ನೋ ಕೂಡ ಅವರಿಗೆಲ್ಲ ಹೇಳಿದ್ವಿ. ಮುಂಜಾಗ್ರತೆಯಿಂದ ಇರಬೇಕು. ಮತ್ತು ಕೃಷಿ ಏನಾದರೂ ಕೂಡ ಕೃಷಿಯಲ್ಲೂ ತೋಟಗಾರಿಕೆಯಲ್ಲಿ ಸ್ವಲ್ಪ ಡ್ಯಾಮೇಜಸ್ ಆಗಿದೆ, ಕೃಷಿಯಲ್ಲಿ ಏನಾಗಿಲ್ಲ, ಅದ್ರ ಬಗ್ಗೆನೂ ಏನೇನು ಪರಿಹಾರ ಕೊಡಬೇಕಾಗಿದೆ ಎಲ್ಲ ಕೊಡೋದು ಕೂಡ ಮಾಡ್ತೀವಿ. ಹಣದ ಏನು ಕೊರತೆ ಏನಿಲ್ಲ. ಸುಮಾರು ನಮ್ಮ ಹತ್ರ 17 ಕೋಟಿ ರೂಪಾಯಿ ನಮ್ಮ ಹತ್ರ ಇದೆ.
15 ಕೋಟಿ.
ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಡಿಸಾಸ್ಟರ್
4.8 ತಾಲೂಕು.
4 ಕೋಟಿ ತಾಲೂಕು ಮಟ್ಟದಲ್ಲಿದೆ, 17 ಕೋಟಿ ರೂಪಾಯಿ ಇಲ್ಲಿ ಜಿಲ್ಲಾ ಮಟ್ಟದಲ್ಲಿದೆ. ಎಷ್ಟು ಬೇಕೋ ಅದನ್ನು ನಾವು ಅಲ್ಲಲ್ಲೇ ಕೊಡ್ತೀವಿ. ಹಣದ ಸಮಸ್ಯೆ ಏನೂ ಇಲ್ಲ. ನಮಗೇನು ಕೆಲಸ ಆಗಬೇಕು, ಮುಂಜಾಗ್ರತೆ ಇರಬೇಕು ಮತ್ತು ಏನಾದರೂ ಆದರೆ, ಘಟನೆ ಏನಾದರೂ ಆದರೆ ಕೂಡಲೇ ಸ್ಪಂದಿಸುವಂಥ ಒಂದು ವ್ಯವಸ್ಥೆ ನಮ್ಮಲ್ಲಿ ಇರಬೇಕು. ತಡ ಆಗಬಾರ್ದು. ಕೂಡಲೇ ನಾವು ನಮ್ಮ ಅಧಿಕಾರಿಗಳಿರ್ಬೋದು, ಯಾರೇ ಇರ್ಬೋದು, ಅವರೆಲ್ಲರೂ ಅಲ್ಲಿಗೆ ಸ್ಪಂದಿಸುವಂಥ ಕೆಲಸ ಆಗಬೇಕು. ಅದನ್ನು ನಾವೀಗ ಎಲ್ಲರಿಗೂ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಇಷ್ಟು ಈಗ ನಡೆದಿದೆ. ನಂತರ ಒಂದು ಕಾನೂನಿನ ಸುವ್ಯವಸ್ಥೆ ಬಗ್ಗೆ ಒಂದು ಮೀಟಿಂಗ್ ಮಾಡಿ ನಾವು ನಂತರ ಬೇರೆ ಇನ್ನು ಖಾಸಗಿ ಬೇರೆ ಕಾರ್ಯಕ್ರಮಗಳು ಕೂಡ ಇದೆ. ಓಕೆ.